ಸ್ನೇಹಿತರೆ ನಮಸ್ಕಾರ, ವನಸಿರಿ ಅಫಿಷಿಯಲ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಸಣ್ಣ ಕೋರಿಕೆ, ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರೋ ಹಾಗೆಯೇ ನಮ್ಮ HD ಕೋಟೆ ಹತ್ರ ಇರುವಂಥ ಬಳ್ಳೆ ಆನೆ ಶಿಬಿರದಲ್ಲಿ ಇವಾಗ ಯಾವುದೇ ಥರ ಮತ್ತು ಯಾವುದೇ ಆನೆಗಳು ಇಲ್ಲ. ಒಂದು ಕಾಲದಲ್ಲಿ ನಮ್ಮ ಬಳ್ಳೆ ಶಿಬಿರ ಆನೆಗಳಿಂದ ತುಂಬಿ ತೊಳಕಾಡ್ತಿದ್ದಂಥ ನಮ್ಮ ಆನೆ ಶಿಬಿರ ಕೊನೆಯದಾಗಿ ಉಳ್ಕೊಂಡಿದ್ದಂಥ ಅರ್ಜುನ ಮತ್ತು ಕುಮಾರಸ್ವಾಮಿ ಆನೆನ ಕಳ್ಕೊಂಡು ಬರಿದಾಗಿ ಹೋಗಿದೆ. ಸ್ನೇಹಿತರೆ, ಈ ಒಂದು ಶಿಬಿರಕ್ಕೆ ಇವಾಗ ಅರಣ್ಯ ಇಲಾಖೆಯವರು ಆನೆಗಳನ್ನು ಸ್ಥಳಾಂತರ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಒಂದು ಗಂಡು ಮತ್ತು ಒಂದು ಹೆಣ್ಣು ಆನೆನ ಸ್ಥಳಾಂತರ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಆದರೆ ಬಳ್ಳೆ ಶಿಬಿರದಿಂದ ನಮಗೆ ಮಹೇಂದ್ರ ಆನೆ ಬೇಕು ಅಂತ ಒಂದು ಕೋರಿಕೆಯೂ ಕೂಡ ಕೊಟ್ಟಿದ್ದಾರೆ. ಸೊ ಆದ್ದರಿಂದ ಇಲಾಖೆಯವರು ಈ ಒಂದು ನಿರ್ಧಾರನ ತೆಗೆದುಕೊಂಡು ಮಹೇಂದ್ರನ ಕಳಿಸ್ತಾರ ಅಥವಾ ಇಲ್ಲ ಮತ್ತಿಗೋಡು ಶಿಬಿರದಲ್ಲೇ ಇಟ್ಕೊತಾರ ಅಂತ ಕಾಯ್ದು ನೋಡಬೇಕಾಗಿದೆ ಸ್ನೇಹಿತರೆ. ಮಹೇಂದ್ರನೇ ಯಾಕೆ ಬಳ್ಳೆ ಶಿಬಿರಕ್ಕೆ ಬೇಕಾಗುತ್ತೆ ಅಂದರೆ, ಮಹೇಂದ್ರ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಲ್ರೆಡಿ ಶ್ರೀರಂಗಪಟ್ಟಣದಲ್ಲಿ ಅಂಬಾರಿನ ಹೊತ್ತು ಸೈ ಎನ್ಸ್ಕೊಂಡಿರೋಂಥ ಒಂದು ಆನೆ. ಹಾಗೆ ಮೈಸೂರು ದಸರಾದಲ್ಲಿ ಆಲ್ರೆಡಿ ಅವ್ರು ಕೊಟ್ಟಂಥ ಕಾರ್ಯನ ಆಲ್ರೆಡಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರಂಥ ಆನೆ ಆಗಿದ್ದರಿಂದ ಬಳ್ಳೆ ಶಿಬಿರದಿಂದ ಈ ಆನೆ ನಮಗೆ ಬೇಕು, ಮುಂದೆ ನಾವು ಚೆನ್ನಾಗಿ ತಯಾರಿ ಮಾಡಿಕೊಂಡು ಮುಂದೆ ದಸರಾಗಳಲ್ಲಿ ಭಾಗವಹಿಸ್ತೀವಿ ಅಂತ ಒಂದು ಉದ್ದೇಶನ ಇಟ್ಕೊಂಡು ಈ ಆನೆನ ಕೇಳಿದ್ದಾರೆ. ಆದರೆ ಕಾದು ನೋಡಬೇಕಾಗಿದೆ, ಈ ಆನೆನ ಅಲ್ಲಿಗೆ ಕೊಡ್ತಾರೋ ಅಥವಾ ಕೊಡೋದಿಲ್ವೋ ಅಂತ. ಸ್ನೇಹಿತರೆ, ಹಾಗಾದರೆ ನಮ್ಮ ಬಳ್ಳೆ ಶಿಬಿರಕ್ಕೆ ಆನೆಗಳು ಯಾಕೆ ಬೇಕು ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಮೂಡೇ ಮೂಡುತ್ತೆ. ಸ್ನೇಹಿತರೆ, ಯಾಕೆ ಆನೆಗಳಲ್ಲಿ ಬೇಕು ಅಂತಂದರೆ, ನಮ್ಮ HD ಕೋಟೆ ಹಾಗೂ ಸರಗೂರು ಭಾಗ ಏನಿದೆ ಇದು ನಾಗರಹೊಳೆಯ ಅರಣ್ಯ ಪ್ರದೇಶಕ್ಕೆ ಒಳಗೊಂಡಿರುವಂಥ ಸ್ಥಳಗಳು. ಇಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಅವಾಗವಾಗ ಚಿರತೆ ದಾಳಿ ಆಗ್ಬೋದು, ಆನೆ ದಾಳಿ ಆಗ್ಬೋದು ಅಥವಾ ಹುಲಿಗಳ ದಾಳಿ ಆಗ್ಬೋದು, ಸತತವಾಗಿ ನಡೀತಾನೆ ಬಂದಿದೆ. ಸೊ ಆ ಒಂದು ಸಮಯದಲ್ಲಿ ಆ ಒಂದು ಸ್ಥಿತಿಯನ್ನು ಹತೋಟಿಗೆ ತೆಗೆದುಕೊಳ್ಳೋಕ್ಕೆ ಅರಣ್ಯ ಇಲಾಖೆಯವರಿಗೆ ಆನೆಗಳು ಬೇಕಾಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ಹುಲಿ ಕಾರ್ಯಾಚರಣೆ ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಸ್ವಲ್ಪ ಸಮಯದಲ್ಲೇ ಕಡಿಮೆ ಆದರೂ ಕೂಡ ಹುಲಿ ಕಾರ್ಯಾಚರಣೆಗೆ ತೊಂದರೆ ಆಗುತ್ತೆ ಅಂತೇಳಿ ಆನೆಗಳನ್ನ ಬೇಗ ಕರೆಸ್ಕೊತಾರೆ. ಸದ್ಯಕ್ಕೆ ಇವಾಗ ನಮ್ಮ ಬಳ್ಳಿಯಲ್ಲಿ ಯಾವ ಆನೆಗಳು ಇಲ್ಲ. ಸೊ ಆದ ಕಾರಣ ಬೇರೆ ಶಿಬಿರದಿಂದ ತರಿಸ್ಬೇಕಾಗುತ್ತೆ. ಅಂದರೆ ದುಬಾರಿ ಆಗ್ಬೋದು ಮತ್ತು ಮತ್ತಿಗೋಡು. ಸೊ ಅಲ್ಲಿಂದ ಬರೋದಕ್ಕೆ ತುಂಬ ಸಮಯ ತಗೊಳುತ್ತೆ ಅನ್ನೋ ಒಂದೇ ಒಂದು ಕಾರಣದಿಂದ ಇರ್ಬೋದು, ಇದೇ ಕಾರಣ ಇರ್ಬೋದೇನಪ್ಪ, ಅರಣ್ಯ ಇಲಾಖೆಯವರು ಈ ಒಂದು ನಿರ್ಧಾರನ ಕೈಗೊಂಡು ಆನೆಗಳನ್ನ ಸ್ಥಳಾಂತರ ಮಾಡಲು ಒಪ್ಕೊಂಡಿದ್ದಾರೆ. ಇಲ್ಲಿ ಒಂದು ತೊಂದರೆ ಏನಪ್ಪ ಅಂತಂದರೆ, ಈಗ ಸ್ಥಳಾಂತರ ಮಾಡಲು ಒಪ್ಕೊಂಡಿರುವಂಥ ಆನೆಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ಒಂದು ಆನೆ ಶಿಬಿರದಲ್ಲೇ ತರಬೇತಿಯನ್ನು ತೆಗೆದುಕೊಂಡು ಅಲ್ಲಿ ಇರುವಂಥ ಒಂದು ವಾತಾವರಣಕ್ಕೆ ಹೊಂದಿಕೊಂಡು ಅಲ್ಲಿರುವಂಥ ಆನೆಗಳ ಜೊತೆ ಹೊಂದ್ಕೊಂಡು ಖುಷಿಯಾಗಿ ಇರುವಂಥ ಆನೆಗಳನ್ನ ಸ್ಥಳಾಂತರ ಮಾಡೋದು ಸರಿನೋ ತಪ್ಪೋ ನೀವೇ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ.
ಸ್ನೇಹಿತರೆ, ಆನೆಗಳನ್ನ ಸ್ಥಳಾಂತರ ಮಾಡಿಬಿಟ್ರೆ ಏನು ತೊಂದರೆ ಆಗ್ಬೋದು ಅನ್ನೋ ಇನ್ನೂ ಒಂದು ಪ್ರಶ್ನೆ ಕೂಡ ಎಲ್ಲರ ಮುಂದೆ ಬರುತ್ತೆ. ಸ್ನೇಹಿತರೆ, ಆನೆನ ಬೇರೆ ಕಡೆ ಸ್ಥಳಾಂತರ ಮಾಡಿಬಿಟ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆಯೇ ಆನೆಗಳು ಒಂದು ಶಿಬಿರದಲ್ಲಿ ತರಬೇತಿಯನ್ನು ಪಡ್ಕೊಳ್ತವೆ. ಅದಕ್ಕೆ ಅಂತ ಒಂದು ಮಾವುತ ಇರ್ತಾನೆ, ಅದಕ್ಕೆ ಆಗುವಂಥ ಒಂದು ಕಾವಡಿ ಇರ್ತಾನೆ, ಅದ್ರ ಜೊತೆ ಇರೋಂಥ ಬೇರೆ ಸ್ನೇಹಿತ ಆನೆಗಳು ಕೂಡ ಜೊತೆ ಇರ್ತವೆ. ಬೆಳಗಾದರೆ ಅದ್ರ ಜೊತೆಗೆ ನಿಲ್ಲಬೇಕು, ನೈಟ್ ಆದರೆ ಶಿಬಿರಕ್ಕೆ ಬರೋದು ಎಲ್ಲ ಒಂದೇ ಒಂದು ಸಮಯದಲ್ಲಿ ನಡೀತಾ ಇರುತ್ತೆ. ನಾವು ಹೇಗೆ ಒಂದು ಕುಟುಂಬದಲ್ಲಿರ್ತೀವೋ ಅದೇ ಥರ ಆ ಒಂದು ಶಿಬಿರದಲ್ಲಿರೋಂಥ ಆನೆಗಳನ್ನೆಲ್ಲ ಒಂದು ಕುಟುಂಬದವರು ಅಂತ ತಿಳ್ಕೊಂಡಿರ್ತೇವೆ. ಯಾಕಂದರೆ ಆನೆಗಳೆಲ್ಲ ಕುಟುಂಬ ವ್ಯವಸ್ಥೆಗೆ ಸೇರಿರ್ತವೆ. ಸೊ ಆದ ಕಾರಣ ಆನೆಗಳು ಒಟ್ಟೊಟ್ಟಿಗೆ ಓಡಾಡೋದು, ಒಟ್ಟೊಟ್ಟಿಗೆ ಇರೋದು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಅದೇ ರೀತಿ ಶಿಬಿರದಲ್ಲಿರೋ ಆನೆಗಳಿಗೂ ಕೂಡ ಅದೇ ರೀತಿ ಇರ್ತವೆ, ಎಲ್ಲ ಆನೆಗಳ ಜೊತೆ ಇರ್ತವೆ. ಈ ಒಂದು ಆನೆಗಳನ್ನ ಬದಲಾವಣೆ ಆಗಿಬಿಟ್ರೆ, ಬೇರೆ ಶಿಬಿರಕ್ಕೆ ಸ್ಥಳಾಂತರ ಮಾಡಿಬಿಟ್ಟಾಗ ಹಲವು ಪರಿಣಾಮಗಳು ಆನೆಗಳ ಮೇಲೆ ಖಂಡಿತವಾಗಿ ಬೀರುತ್ತೆ. ಏನಿರ್ಬೋದು? ಖಿನ್ನತೆಗೆ ಒಳಗಾಗ್ಬೋದು, ಅಂದರೆ ಬೇರೆ ಸ್ಥಳಕ್ಕೆ ಬಂದ್ಬಿಟ್ಟಿದ್ದೀನಿ ಅನ್ನೋ ಬಯಕೆ, ಮತ್ತು ಆತಂಕಕ್ಕೆ ಒಳಗಾಗ್ಬೋದು, ನನ್ನವರು ನನ್ನ ಜೊತೆ ಇಲ್ಲ, ನಾನೆಲ್ಲೋ ಬೇರೆ ಬಂದ್ಬಿಟ್ಟಿದ್ದೀನಿ ಅನ್ನೋ ಒಂದು ಭಯ ಹುಟ್ಬೋದು. ಜೊತೆಗೆ ಆರೋಗ್ಯದಲ್ಲಿ ಏರುಪೇರನ್ನು ಕೂಡ ನಾವು ಕಾಣ್ಬೋದು. ಸೊ ಆದ ಕಾರಣ ಆನೆಗಳೇನಾದರೂ ಸ್ಥಳಾಂತರ ಮಾಡಿದ್ರೆ ಇವಾಗ ಸದ್ಯಕ್ಕೆ ಆನೆಗಳ ಜೊತೆ ಇರುವಂಥ ಕಾವಾಡಿ ಮತ್ತು ಮಾವುತರನ್ನು ಕೂಡ ಆ ಒಂದು ಶಿಬಿರಕ್ಕೆ ಕಳಿಸ್ಕೊಡ್ಬೇಕಾಗತ್ತೆ. ಇಲ್ಲ ಅಂತಂದರೆ ಬೇರೆ ಮಾವುತ ಬೇರೆ ಕಾವಡಿನ ಆನೆಗಳ ಜೊತೆ ಆಗ್ತು ಅಂದರೆ ಖಂಡಿತವಾಗಿ ಆನೆಗಳ ಮೇಲೆ ಪರಿಣಾಮ ಬೀಳುತ್ತೆ ಮತ್ತು ತೊಂದರೆಗಳು ಕೂಡ ಆಗುತ್ತೆ. ಆದ್ದರಿಂದ ಆನೆಗಳು ಸದ್ಯಕ್ಕೆ ಯಾವ ಶಿಬಿರದಲ್ಲಿದೆಯೋ ಅಲ್ಲೇ ಇದ್ದರೆ ಉತ್ತಮ ಅನ್ನೋ ಒಂದು ನನ್ನ ಭಾವನೆ ಸ್ನೇಹಿತರೆ. ಮತ್ತೊಂದು ಚರ್ಚೆ ಏನಪ್ಪ ಅಂತಂದರೆ, ಆಲ್ರೆಡಿ ಕ್ರಾಲ್ ಒಳಗಡೆ ಇರೋವಂಥ ಕರಡಿ ಮತ್ತು ರಾಜನ್ ಆನೆಗಳನ್ನ ಬಳ್ಳೆಗೆ ಕೊಡ್ಬೋದಲ್ವಾ, ಮಹೇಂದ್ರ ಬದಲು ಬೇರೆ ಆನೆ ಬದಲು ಅದನ್ನು ಕೊಡ್ಬೋದು ಅಂತ ಒಂದು ಚರ್ಚೆ ನಡೀತಾ ಇದೆ. ಸ್ನೇಹಿತರೆ, ಕೊಡ್ಬೋದು, ಆದರೆ ಆನೆನ ಸದ್ಯಕ್ಕಂತೂ ಈಗ ಸ್ಥಳಾಂತರ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಕ್ರಾಲಿಂದ ತೆಗೆದಂಥ ಆನೆಗಳು ಬೇಗ ಮಾವುತರ ಜೊತೆ ಸಿಬ್ಬಂದಿಗಳ ಜೊತೆ ಬೆರೆತ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಎಷ್ಟೋ ಸಂದರ್ಭದಲ್ಲಿ ಕ್ರಾಲಿಂದ ಆಚೆ ತೆಗೆದಂಥ ಆನೆಗಳು ಸಿಬ್ಬಂದಿ ಮೇಲೆ ದಾಳಿ ಮಾಡಿರೋದುಂಟು. ಮತ್ತು ಅದಕ್ಕೆ ಇಂಜೆಕ್ಷನ್ನ ಕೊಟ್ಟು ಟ್ರಾಂಕ್ಲೈಸ್ ಮಾಡಿ ಮತ್ತೆ ಕ್ರಾಲ್ ಒಳಗಡೆ ಹಾಕಿ ಮತ್ತೆ ಪಳಗಿಸಿರುವಂಥ ತುಂಬ ಉದಾಹರಣೆಗಳು ಆಲ್ರೆಡಿ ನಡೆದಿದ್ದಾವೆ. ಅಷ್ಟು ಸುಲಭದ ಮಾತು ಅಲ್ಲ, ಬೇಗ ನಾವು ಕ್ರಾಲಿಂದ ಆಚೆ ತೆಗೆದು ಸ್ಥಳಾಂತರ ಮಾಡೋದು. ಸೊ ಅದರಿಂದ ಕಾದು ನೋಡೋಣ, ಯಾವ ಆನೆ ನಮ್ಮ ಬಳ್ಳಿಗೆ ಬರ್ಬೋದಾ ಅಥವಾ ಬರಲ್ವಾ. ಯಾವುದೇ ಆನೆ ಬಂದರೂ ಕೂಡ ನಮಗೆ ಖುಷಿನೇ, ಯಾಕಂದರೆ ಖಾಲಿ ಇರೋಂಥ ಬಳ್ಳಿಗೆ ಆನೆ ಬರುತ್ತೆ ಅಂತಂದರೆ ತುಂಬ ಎಲ್ಲ ಆನೆ ಪ್ರೇಮಿಗಳಿಗೆ ಮತ್ತು HD ಕೋಟೆ ಸರಗೂರು ಭಾಗದ ಎಲ್ಲ ಆನೆ ಪ್ರೇಮಿಗಳಿಗೆ ತುಂಬ ಖುಷಿಯನ್ನುಂಟು ಮಾಡುತ್ತೆ. ಸ್ನೇಹಿತರೆ, ಇಷ್ಟೊತ್ತು ವಿಡಿಯೋ ನೋಡಿದ್ದೀರಾ. ಸೊ ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತಂದರೆ ಒಂದು ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಧನ್ಯವಾದಗಳು.